ಹಾಯ್, ಹಲೋ, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ಹಾಗೆ ನಾನು ಕೂಡ ಚೆನ್ನಾಗಿದ್ದೀನಿ. ತುಂಬ ದಿನಗಳ ನಂತರ ಲಾಗ್ ಮಾಡ್ತಾಯಿದ್ದೀನಿ. ಇವತ್ತು ಮೈಸೂರಲ್ಲಿ ಒಂದು ಸ್ವಲ್ಪ ಕೆಲಸ ಇದೆ, ಹಾಗೆ ಚಾಮುಂಡಿ ಬೆಟ್ಟಕ್ಕೆ ಹೋಗೋಣ ಅಂದ್ಕೊಂಡಿದ್ದೀನಿ. ಆದರೆ ಹೋಗ್ತೀನಿ, ಇನ್ ಕೇಸ್ ಮಳೆ ಬರದೇ ಇದ್ದರೆ. ಮಳೆ ಬಂದರೆ ಹೋಗೋಕ್ಕಾಗಲ್ಲ, ನೋಡೋಣ. ಈಗ ಹೋಗ್ತಾ ಇದ್ದೀನಿ. ಯಾರೆಲ್ಲ ನನ್ನ ವಿಡಿಯೋ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋ ಮುಖಾಂತರ ಸಪೋರ್ಟ್ ಮಾಡಿ. ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ದಯವಿಟ್ಟು ಸಪೋರ್ಟ್ ಮಾಡಿ. ಲೈಟಾಗಿ ಮಳೆ ಬಂದೇ ಬಿಡ್ತು. ಕೆಲಸ ಆಗತ್ತೋ ಆಗಲ್ವೋ ಗೊತ್ತಿಲ್ಲ. ಇವತ್ತು ಹೋಗಿ ಪೆಟ್ರೋಲ್ ಹಾಕ್ಸ್ಕೊಬರೋಣ.
ಬ್ಯಾಂಕ್ ಆಫ್ ಇಂಡಿಯಾ, ಅದಕ್ಕೊಂದು ಸ್ವಲ್ಪ ಸೀಲು ಸಿಗ್ನೇಚರ್ ಹಾಕ್ಸ್ಬೇಕಿತ್ತು ಮ್ಯಾನೇಜರ್ದು. ಅದು ಫೋಟೋ ಹಾಕಿ ಇರಲಿಲ್ಲ. ಟೈಮ್ ಬೇರೆ ನಾಲ್ಕು ಇಪ್ಪತ್ತಾಗಿದೆ.
ಫೈನಲಿ ಬಂದು ಸೀಲು ಸಿಗ್ನೇಚರ್ ಹಾಕಾಯಿತು.
ಪರವಾಗಿಲ್ಲ, ಒಂದೇ ಒಂದು ನಿಮಿಷದಲ್ಲಿ ಆಗೋಯ್ತು.
ಒಂದೇ ನಿಮಿಷದಲ್ಲಿ ಕೆಲಸ ಆಯಿತು. ಇಲ್ಲಿಂದ ಈಗ ಚಾಮುಂಡಿ ಬೆಟ್ಟಕ್ಕೆ ಹೋಗೋಣ. ನಾನು ಚಾಮುಂಡಿ ಬೆಟ್ಟಕ್ಕೆ ಅಂದರೆ ಇದೇ ಕಡೆಯಿಂದ ಹೋಗೋದು.
ನಾನು ಚಾಮುಂಡಿ ಬೆಟ್ಟಕ್ಕೆ ಹೋಗಬೇಕು ಅಂತಂದರೆ ಆ ಸಿಟಿ ಒಳಗಡೆಯಿಂದ ಹೋಗಲ್ಲ ನಾ.
ಯಾಕಂದರೆ ಸಿಟಿ ಒಳಗಡೆಯಿಂದ ಹೋದರೆ ಪೊಲೀಸ್ ಇರ್ತಾರೆ ಅಂದ್ಬಿಟ್ಟು ಹಿಂದೆ
ಯಾಕಂದರೆ ಅಲ್ಲಿ ಪೊಲೀಸರು ಅಂತ ಇರ್ತಾರೆ ಅಂದ್ಬಿಟ್ಟು ನಾ ಆ ಕಡೆಯಿಂದ ಹೋಗಲ್ಲ. ನಾನು ಆರ್ ಎಮ್ ಸಿ ಕಡೆಯಿಂದನೇ ಜಾಸ್ತಿ ಹೋಗೋದು.
ಈಗ ಮಳೆ ಎಲ್ಲ ಚಿಗುರುತ್ತಾ ಇದೆ. ಮೊದಲೆಲ್ಲ ಒಣಗೋಗಿತ್ತು, ಈಗ ಲೈಟಾಗಿ ಚಿಗುರ್ತಾ ಇದೆ. ನೋಡೋಕ್ಕೆ ಎಷ್ಟು ಚೆಂದ. ಈ ಕ ಈ ಕಡೆ ಎಲ್ಲ ಕಟ್ಟೆ ಕಟ್ಬಿಟ್ಟವ್ರೆ. ನಾನು ಬಂದಾಗ ಏನೂ ಇರಲಿಲ್ಲ. ಒಂದು ನಾಲ್ಕೈದು ತಿಂಗಳೇ ಆಗಿತ್ತು ನಾನು ಬಂದು. ಪರವಾಗಿಲ್ಲ. ಹಳೇದು ಈ ಥರ ಇತ್ತು. ಆ ಕಡೆ ಎಲ್ಲೋ ಬಿದ್ದೋಗಿತ್ತು ಅನಿಸುತ್ತೆ, ಅದಕ್ಕೆ ರೆಡಿ ಮಾಡ್ತಾವ್ರೆ. ಫೈನಲಿ ಗಾಡಿ ನಿಲ್ಲಿಸಿ ಪಾರ್ಕಿಂಗ್ ಮಾಡಿದ್ದೀನಿ. ಈಗ ಬಂದಿದ್ದೀನಿ ಈಗ.
ತುಂಬಾ ಗಾಳಿ ಬೀಸ್ತಾ ಇತ್ತು, ಮಳೆ ಬರೋ ಥರ ಇತ್ತು. ಅದಕ್ಕೆ ಅಲ್ಲಿರೋ ಅಂಗಡಿಗಳೆಲ್ಲ ಕ್ಲೋಸ್ ಮಾಡ್ಕೊಂಡು ಹೋಗ್ತಾಯಿದ್ರು, ಇನ್ನು ಮಳೆ ಬಂದರೆ ತೊಂದರೆ ಆಗುತ್ತೆ ಅಂದ್ಬಿಟ್ಟು. ಸುತ್ತ ನೋಡ್ಬೋದು ಯಾವ ಥರ ಮೋಡ ಇದೆ ಅಂತ. ಅದಲ್ಲದೆ ಶುಕ್ರವಾರ ಇರೋದ್ರಿಂದ ಜನನೂ ಕೂಡ ಜಾಸ್ತಿನೇ ಇದ್ದರು.
ಒಳಗಡೆ ನೋಡಿ ಎಷ್ಟು ಜನ ಇದ್ದಾರೆ ಅಂದರೆ ಸಿಕ್ಕಾಪಟ್ಟೆ ಜನ ಇದ್ದಾರೆ, ಕಾಣ್ತಾ ಇರ್ಬೋದು ಅನಿಸುತ್ತೆ. ನನ್ನ ಕ್ಯಾಮ್ರಾ ಕ್ಲಾರಿಟಿ ಇಲ್ಲ ಅಷ್ಟೊಂದು. ಇಲ್ಲಿ ನೋಡಿ, ಇಲ್ಲೆಲ್ಲ ನಿಂತಿದ್ದಾರೆ. ಫುಲ್ ರಶ್ಶೇ ಇತ್ತು ಅವತ್ತು, ಇವತ್ತು ಶುಕ್ರವಾರ ಇರೋದ್ರಿಂದ. ಅದಕ್ಕೆ ನಾನು ಒಳಗಡೆ ಹೋಗದೆ ಹೊರಗಡೆನೇ ಇಲ್ಲೇ ಕೈ ಮುಕ್ಕೊಂಡು ಬಂದೆ. ಇವರೆಲ್ಲ ಉತ್ತರ ಕರ್ನಾಟಕದವರು, ಎಲ್ಲ ಮುಗಿಸಿ ಇಲ್ಲಿ ಹೊರಗಡೆ ಬಂದು ನೆಮ್ಮದಿಯಾಗಿ ಊಟ ಮಾಡ್ತಾಯಿದ್ದಾರೆ. ಇವ್ರು ನೋಡಿ ರೀಲ್ಸ್ ರಾಣಿಯರು, ಎಲ್ಲೋದ್ರೂ ಬಿಡಲ್ಲ ಅಂತಾರೆ ರೀಲ್ಸ್ ಮಾಡೋದನ್ನ. Reels reels reels. ಇದು family, complete family photo Mustafa ಅಂತ. ಇಲ್ಲಿ ಕುಂತಿರೋದ್ರಿಂದ ಕಲ್ಯಾಣ ಮಂಟಪದಲ್ಲಿ ತುಂಬ ತಂಪಾಗಿತ್ತು. ಫೈನಲಾಗಿ ಹೋಗ್ಬೇಕಾದ್ರೆ ಕೈಗೊಂದು ದಾರ ಕಟ್ಸ್ಕೊಂಡು ಹಂಗೆ ಹೋಗ್ತಾ ಒಂದು ಸ್ವಲ್ಪ ಚಳಿಗೆ ಹೊಟ್ಟೆ ಹಸಿತಾಯಿತು. ಅದಕ್ಕೆ ಏನಾದ್ರು ತಿನ್ನೋಣ ಅಂದ್ಕೊಂಡು ಬಿಸಿ ಬಿಸಿ ಬೋಂಡ ತೊಗೊಂಡು ತಿನ್ಕೊಂಡು ಹಂಗೆ ಟೊಮೊಟೊ ಸ್ಲೈಸ್ ತಿನ್ಕೊಂಡು ಕೆಳಗಡೆ ಬಂದೆ. ಕೆಳಗಡೆ ಬಂದು ಮಹಿಷಾಸುರನ ನೋಡ್ಕೊಂಡು ನೆಟ್ಟು ಮನೆ ಕಡೆ ಹೊರಟೆ. ಮಳೆ ಆಗಲು ಬೀಳೋ ಥರ ಇತ್ತು, ಬೇಗ ಬಂದೋಣ ಅಂತ ಬಂದೆ.
Race course, mall of Mysuru.
Within ಸೆಕೆಂಡಲ್ಲಿ ನೋಡ್ತಾ ಇರ್ಬೋದು ನೀವು ಎಷ್ಟು ಮೋಡ ಕವಿತಾ ಇದೆ ಅಂದರೆ ಭಯಂಕರ ಮೋಡ ಬಂದೇ ಬಿಡ್ತು. ಓ ಜಲ್ದಿ ಕೆಳಗಡೆ ಹೊಂಟೋಗೋಣ ಅಂತ ನಾನು ಬಂದೆ.
Final ಆಗಿ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ತಪ್ಪದೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.